ನಮಸ್ಕಾರ. ಸಮಗ್ರ ವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಮಗ್ರ ಜ್ಯೋತಿಷಿ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಮನೆಯೇ ಮಂತ್ರಾಲಯ ಎನ್ನುವಂಥ ಮಾತನ್ನ ನಾವು ಸದಾ ಕೇಳ್ತಾನೆ ಇರ್ತೀವಿ. ದೇಹವನ್ನು ದೇವಸ್ಥಾನದ ರೀತಿ ನೋಡ್ಕೊಳ್ಬೇಕು, ಮನೆಯನ್ನು ಮಂತ್ರಾಲಯದ ರೀತಿಯಲ್ಲಿ ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ನಾವು ಖಂಡಿತ ಪ್ರತಿನಿತ್ಯವೂ ಕೂಡ ನೆನಪಿಸ್ಕೊಳ್ಳೇಬೇಕು. ಕಾರಣ ಇಷ್ಟೇ, ನಮಗೆ ಸುಖ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಎಷ್ಟೇ ಹೊರಗಡೆ ದುಡಿದು ಬಂದರೂ ಕೂಡ ಮನೆಯಲ್ಲಿ ಸಿಗೋದು ಅತ್ಯುನ್ನತ, ಅದು ಅತ್ಯಮೂಲ್ಯ ಅಂತ ಹೇಳ್ಬೋದು. ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನ ವೀಕ್ಷಕರೇ? ಖಂಡಿತ ಇಲ್ಲ. ಸೊ ಇಂತಹದ್ದೊಂದು ವಿಶೇಷವಾದಂಥ ಮನೆಯನ್ನು, ಕನಸಿನ ಮನೆಯನ್ನು ನಾವು ಕಟ್ಕೊಳ್ಬೇಕಾದ್ರೆ ಯಾವೆಲ್ಲ ರೀತಿಯಾದಂಥ ಒಂದು ವಿಶೇಷವಾದಂಥ ವಾಸ್ತುವನ್ನು ನೋಡಬೇಕು. ಎಷ್ಟೋ ಜನಕ್ಕೆ ಈ ಯಾವ ರೀತಿಯಾದಂಥ ದಾರಿ ಇರಬೇಕು, ಮನೆಯ ಅಕ್ಕಪಕ್ಕ ಮೂರು ದಾರಿಗಳಿರುತ್ತೆ, ಎರಡು ದಾರಿಗಳಿರುತ್ತೆ, ಈಗ ಪೂರ್ವಕ್ಕೆ ದಾರಿ ಇದೆ, ಉತ್ತರಕ್ಕೆ ದಾರಿ ಇದೆ, ಈ ಥರದ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರಾ. ಸಮಂಜಸವಾದಂಥ ಉತ್ತರವನ್ನು ಎಲ್ಲಿ ಪಡ್ಕೊಳ್ಬೇಕು ಅಂತ ಗೊಂದಲ ಕೂಡ ನಿಮ್ಮದಾಗಿರುತ್ತೆ. ಇನ್ನು ಆ ಸ್ಥಳವನ್ನು ನಾವು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಏನಾದರೂ ಅಲ್ಲಿ ತೊಂದರೆಗಳಾಗಿದ್ದಲ್ಲಿ ಅದನ್ನು ಶುದ್ಧೀಕರಣ ಅನ್ನುವಂಥದ್ದಾದರೆ ಯಾವ ರೀತಿಯಾಗಿ ಶುದ್ಧೀಕರಣ ಮಾಡಬೇಕಾಗುತ್ತೆ. ಎಷ್ಟೋ ಜನಕ್ಕೆ ವಿಶೇಷವಾದಂಥ ವಿಚಾರಗಳು ಈ ವಿಚಾರಗಳನ್ನು ಕುರಿತಾಗಿ ಗೊತ್ತೇ ಇಲ್ಲ. ನಮಗೆ ಸಕಲ ಸಮೃದ್ಧಿಯನ್ನು ಕೊಡುವಂಥ ಮನೆಯ ಸಂಪೂರ್ಣವಾದಂಥ ವಿಚಾರದಲ್ಲಿ ನಾವು ಯಾವ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಇನ್ನು ಸಂಖ್ಯೆಗೂ ಮನೆಗೂ ಸುಖ ಶಾಂತಿ ನೆಮ್ಮದಿಗೂ ಸಂಬಂಧ ಇದೆ ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡ ಅಚ್ಚರಿ ಪಡ್ತೀರಾ. ಆ ಒಂದು ಸಂಖ್ಯೆ ನಿಮ್ಮ ಜೀವನದಲ್ಲಿ ಯಾವ ರೀತಿಯಾದಂಥ ದೊಡ್ಡ ಬದಲಾವಣೆಯನ್ನು ಮಾಡುತ್ತೆ, ಎಲ್ಲ ಮಾಹಿತಿಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಸುರೇಶ್ ಕುಮಾರ್ ಶರ್ಮಾ ಅವರು. ಇವರು ಸಂಖ್ಯಾಶಾಸ್ತ್ರಜ್ಞರು, ವಾಸ್ತು ತಜ್ಞರು. ಸಾಕಷ್ಟು ವಿಭಿನ್ನವಾದಂಥ ಮಾಹಿತಿಯನ್ನು ಹಿಂದಿನ ಕಾರ್ಯಕ್ರಮದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ವಿಶೇಷವಾದ ವಿಚಾರಗಳನ್ನ ನಮಗಾಗಿ ತಂದಿದ್ದಾರೆ ಅಂತ ಹೇಳಿ ಅವ್ರನ್ನೇ ಕೇಳೋಣ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ. ನಾರಾಯಣಂ ಸೂರ್ಯನಾರಾಯಣಂ ಅರ್ಕನಾರಾಯಣಂ ಪೂರ್ಣನಾರಾಯಣಂ.
ದಾರಿ, ಮನೆಯ ದಾರಿ ಯಾವ ರೀತಿಯಲ್ಲಿರಬೇಕು, ಯಾವ ಥರ ದೇವರ ಅನುಗ್ರಹ, ದೇವರು ಬರುವಂಥ ದಾರಿ ಇರಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಗೊಂದಲ, ಕುತೂಹಲ. ನಮಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವಂತೆ ಪೂರ್ವಕ್ಕಿದ್ರೆ ಒಳ್ಳೆಯದು, ಉತ್ತರಕ್ಕಿದ್ರೆ ಒಳ್ಳೆಯದು ಅಂಥೇಳಿ. ಇನ್ನು ಮೂರು ದಾರಿಗಳು ಬರುತ್ತೆ. ಆವಾಗ ಯಾವ ಥರ ನಾವು ಅದನ್ನು ನಿರ್ಧಾರ ಮಾಡಬೇಕು, ಅದು ಒಳ್ಳೆಯದಾ ಕೆಟ್ಟದ್ದಾ ಅನ್ನುವಂಥ ವಿಚಾರ.
ಖಂಡಿತವಾಗಲೂ ಇದು ಬಹಳ ಮುಖ್ಯವಾಗಿರುವಂಥ ಪ್ರಶ್ನೆ. ಇವತ್ತು ಅನೇಕ ಜನ ಏನು ಮಾಡ್ತಾರೆ ಅಂತಂದರೆ, ಮೂರು ದಾರಿ ಕೂಡಿರುವಂಥ ಅಥವಾ ಮೂರು ರೋಡ್ಗಳು ಬಂದು ಅದು ಹಿಟ್, ರೋಡ್ ಹಿಟ್ ಅಂತ ಕರಿತೇವೆ. ಇಲ್ಲಿ ಒಂದು ಮನೆಯನ್ನು ತೊಗೊಂಡಿರ್ತಾರೆ. ನಮ್ಗೆ ಗೊತ್ತಿರೋ ಹಾಗೆ ನೀವು ಸ್ವಲ್ಪ ಅತ್ತ ಸುತ್ತಮುತ್ತ ಓಡಾಡ್ತು ಅಂದರೂ ಕೂಡ ಆ ರಸ್ತೆಗಳಿದ್ದಾಗ ಅಲ್ಲೊಂದು ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ. ಯಾರಿದನ್ನು ಹೇಳಿಕೊಟ್ರು ಅನ್ನೋದು ನಾನು ಒಂದ್ಸಲ ನನಗೆ ಯೋಚನೆ ಮಾಡ್ತಾ ಹೋಗ್ತೀನಿ.
ಈಗ ಒಬ್ಬ ವ್ಯಕ್ತಿ ಉನ್ನತ ಹುದ್ದೆಯಲ್ಲಿ ಇರುವಂಥವ್ರನ್ನ ಮನೆ ಸೆಕ್ಯೂರಿಟಿ ಗಾರ್ಡಾಗಿ ಏನಾದರೂ ನಾವು ನೇಮಿಸ್ಕೊತೀವ? ಖಂಡಿತ ಇಲ್ಲ. ಯಾರ್ಯಾರಿಗೆ ಯಾವ ಯಾವ ರೀತಿಯಾದಂಥ ಒಂದು ಆ ಪೊಸಿಷನ್ಗೆ ತಕ್ಕಂತೆ ಮರ್ಯಾದೆ ಕೊಡ್ತೀವೋ, ಪ್ರೋಟೋಕಾಲ್ಸ್ನ ಕೊಡ್ತೀವೋ, ಅದೇ ರೀತಿಯಾಗಿ ದೈವ ಶಕ್ತಿಯು ಕೂಡ ನಾವು ನೋಡಬೇಕಾಗಿರುವಂಥದ್ದು. ಯಾರು ಇದನ್ನು ಹೇಳಿದ್ರು, ಏನು ಕತೆನೋ ಒಂದು ರೀತಿಯಾದಂಥ ಸ್ಪ್ರೆಡ್ ಆಗೋಗಿದೆ. ಆ ಒಂದು ಗಣಪತಿಯನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ, ಅನೇಕ ರೀತಿಗಳಲ್ಲೂ ಕೂಡ ನಡೆಯುತ್ತೆ. ಆಮೇಲೆ ಏನೋ ಆಗೋಯ್ತು, ಏನೋ ಸಮಸ್ಯೆ, ನಾನು ಗಣಪತಿನ ಇಟ್ಟಿದ್ದೀನಿ, ಗಣಪತಿ ಪೂಜೆ ಮಾಡಿದ್ದೀನಿ, ಇನ್ನೊಂದು ಮಾಡಿದ್ದೀನಿ, ಮತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಇನ್ನೊಂದು ಕಡೆ ಮಾಡಿದ್ದೀನಿ ಅಂತ ಎಲ್ಲ ಹೇಳಲಿಕ್ಕೆ ಪ್ರಾರಂಭಿಸ್ತಾರೆ. ಇಲ್ಲಿ ಮುಖ್ಯವಾಗಿರುವಂಥದ್ದು ಯಾವುದಕ್ಕೆ ಯಾವ ರೀತಿಯಲ್ಲಿ ಪರಿಹಾರವನ್ನು ಕೊಡಬೇಕು. ಇನ್ನೊಂದು ಬರುವಂಥದ್ದು ಕೂಡ ಹೇಳ್ತಾ ಇದ್ದೀನಿ, ಈ ತುಳಸಿ ಗಿಡದ ಬಗ್ಗೆನೂ ಬರುತ್ತೆ. ನಮ್ಮ ಮನೇಲಿ ತುಳಸಿ ಗಿಡ ಬರ್ತಿಲ್ಲ, ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ. ತುಳಸಿ ಇತ್ತು ಅಂದರೆ ಪವಿತ್ರತೆ ಅಂತ ನಮಗೆ ಗೊತ್ತೇ ಇದೆ. ತುಳಸಿ ಇತ್ತು ಅಂದರೆ ಕೆಟ್ಟ ಶಕ್ತಿಗಳು ಬರಲ್ಲ ಅಂತ ಗೊತ್ತಿದೆ. ರಂಗೋಲಿ ಹಾಕಿದ್ರೂ ಕೂಡ ರಂಗೋಲಿ ಹಾಕುವಂಥ ವಿಶೇಷತೆ ಕೂಡ ಅದರಲ್ಲಿ ಉಂಟು. ಆದರೆ ಇವತ್ತು ಆಧುನಿಕ ಜಗತ್ತಲ್ಲಿ ಒಂದು ಪೇಂಟ್ ಮಾಡುವಂಥದ್ದು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ನಿಮಗೆ ಸಕಾರಾತ್ಮಕ ಶಕ್ತಿಗಳು ಬರಬೇಕು ಅನ್ನೋದಾಯಿತು ಅಂದರೆ, ಒಳ್ಳೆಯದಾಗಬೇಕು ಅಂತಿದ್ದರೆ ರಂಗೋಲಿಯನ್ನು ಉಪಯೋಗಿಸಿದಾಗ ಅಲ್ಲಿರುವಂಥ ಶಕ್ತಿಯ ವೈಬ್ರೇಷನ್ ಉಂಟಾಗತ್ತೆ. ಇವತ್ತು ಆಧುನಿಕ ಜಗತ್ತಿನಲ್ಲಿ ಮಾಪನಗಳು ಎಲ್ಲದ ಕಡೆ ಉಂಟು. ಇವತ್ತು ಸುಮ್ಮನೆ ಹಿಂದೆ ಶಾಸ್ತ್ರಜ್ಞರು ಹಿರಿಯರು ಹೇಳ್ತಾಯಿದ್ರು, ಆ ಮಾತನ್ನು ಕೇಳ್ತಾ ಇದ್ವಿ, ಅದು ಪ್ರಶ್ನೆ ಬೇರೆ. ಇವತ್ತು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಸೈಂಟಿಫಿಕ್ಕಾಗಿ ನಿರ್ಧರಿಸಬೇಕು ಅಂತ ಯೋಚನೆ ಮಾಡೋರ್ಗೂ ಕೂಡ ಅನುಕೂಲ ಆಗತ್ತೆ. ಸೆನ್ಸಿಟಿವ್ ಇನ್ಸ್ಟ್ರುಮೆಂಟ್ಸ್ ಇದೆ, ಇನ್ಕ್ಲೂಡಿಂಗ್ ಕೆಲವೊಂದು ಕ್ಯಾಮ್ರಾಗಳು ಕೂಡ ಉಂಟು. ಇಲ್ಲಿ ನಕಾರಾತ್ಮಕ ಶಕ್ತಿ ಇದೆಯೋ ಇಲ್ವೋ ಅಂತ ಹೇಳಿ ಕಂಡುಹಿಡಿಯುವಂಥ ಮಾಪನಗಳು ಕೂಡ ಉಂಟು. ಅಂದರೆ ಯಾವುದೋ ಒಂದು ಆತ್ಮ ಓಡಾಡ್ತಾ ಇದೆ, ಅದನ್ನು ಕ್ಯಾಪ್ಚರ್ ಮಾಡೋವಂಥದ್ದು ಉಂಟು. ಅಥವಾ ಇವತ್ತು ಕೆಲವೊಂದು CCTVಗಳಲ್ಲೂ ಕೂಡ ಸಿಗುವಂಥದ್ದು ಉಂಟು. ಹಾಗೆಯೇ ಈ ರಂಗೋಲಿಯನ್ನು ಹಾಕಿದಾಗಲೂ ಕೂಡ ಅದರಿಂದ ಬರುವಂಥ ಪಾಸಿಟಿವ್ ವೈಬ್ರೇಷನ್ಸು ಭಾಳ ಅನುಕೂಲ ಮಾಡಿಕೊಡತ್ತೆ. ಹಾಗಾಗಿ ರಂಗೋಲಿ ಹಾಕಬೇಕು ಅಂತ ಹೇಳ್ತೀನಿ. ಇನ್ನೊಂದು ಗಣಪತಿ ವಿಚಾರ ಬಂದಾಗ ಆದಷ್ಟು ಗಣಪತಿಯಲ್ಲಿ ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಗಣಪತಿ ವಿಘ್ನಗಳನ್ನು ನಿವಾರಣೆ ಮಾಡುವಂಥ ದೈವಿಕ ಶಕ್ತಿ ಇರುವಂಥದ್ದು. ಮತ್ತು ತುಳಸಿ ಗಿಡ ಬರ್ತಿಲ್ಲ ಅಂದರೂ ಕೂಡ ಅಲ್ಲಿಗೊಂದು ಕಾರಣ ಉಂಟು.
ಏನಪ್ಪ, ನಾವು ಗಣಪತಿ ಹಬ್ಬಕ್ಕೆ ಗಣಪತಿಯ ಪೂಜೆಯನ್ನು ಮಾಡಿದಾಗ ನಾವು ತುಳಸಿಯನ್ನು ಪೂಜೆ ಮಾಡೋದಿಲ್ಲ. ಇದು ಶಾಸ್ತ್ರದಲ್ಲಿ ಉಲ್ಲೇಖನ ಇದೆ, ಹಾಗಾಗಿ ಮಾಡೋದಿಲ್ಲ. ಯಾಕೆಂದರೆ ಸಿಂಪಲಾಗಿ ತಗೊಳ್ಳೋಣ, ಒಬ್ಬ ವ್ಯಕ್ತಿ ಒಂದು ಇಷ್ಟ ಇದೆ, ಇನ್ನೊಂದು ಇಷ್ಟ ಇಲ್ಲ. ನನಗೇನೆ ಯಾವುದೋ ಒಂದು ಇಷ್ಟ ಇದೆ, ನನಗೆ ಅದನ್ನು ಆಫರ್ ಮಾಡಿದ್ರೆ ಖುಷಿಯಾಗಿ ತಿಂತೀನಿ. ನನಗಿಷ್ಟ ಇಲ್ಲದೇ ಇರೋವಂಥದ್ದು ಆಫರ್ ಮಾಡಿದ್ರೆ ನಾನು ತೊಗೊಳ್ಳೋದಿಲ್ಲ. ಅದೇ ರೀತಿಯಾಗಿ ನಮ್ಮ ಪೂರ್ವಜ್ಞರು, ನಮ್ಮ ಋಷಿವರೇಣ್ಯರು ಅದರ ಸಂಕೇತಗಳೇನು, ಅದು ಒಂದು ವೈಬ್ರೇಷನ್ಸ್ ಕೊಡುತ್ತೆ. ಯಾರು ಉಚ್ಚಿಷ್ಟ ಗಣಪತಿ ಅಂತ ಬರುತ್ತೆ. ಉಚ್ಚಿಷ್ಟ ಗಣಪತಿ ಇರ್ಬೋದು, ನಿಮ್ಮ ಕುಲದೇವರೇ ಗಣಪತಿ ಇರ್ಬೋದು, ನೀವು ಗಣಪತಿ ಸಾಧಕರಾಗಿರ್ಬೋದು. ಇಂಥವ್ರ ಮನೆಯಲ್ಲಿ ತುಳಸಿ ಗಿಡ ಬರೋದಿಲ್ಲ. ಇದನ್ನು ಬೇರೆಯವ್ರಿಗೆ ಗುರುಗಳೇ ನಮ್ಮ ಮನೆ ತುಳಸಿ ಗಿಡ ಬರ್ತಿಲ್ಲ ಅಂದರೆ, ಓ ನಿಮ್ಮ ಮನೆಗೆ ಏನೋ ಒಂದು ದೋಷ ಇದೆ, ಆ ಜಾಗದಲ್ಲಿ ಏನೋ ಒಂದು ದೋಷ ಇದೆ ಅಂತ ಬ್ಲೈಂಡಾಗಿ ಹೇಳ್ಬಿಡ್ತಾರೆ. ಏನೇ ಆದರೂ ಕೂಡ ಪರಿಶೀಲನೆ ಮಾಡಬೇಕು ಅಂತ ಹೇಳ್ತೇನೆ. ನಿಮ್ಮ ಮನೆ ಕುಲದೇವರು ಗಣಪತಿ ಇದೆಯಾ, ನೀವು ಸಂಕಷ್ಟಹರ ಚತುರ್ಥಿ ವರ್ಷಗಳಿಂದ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ಪ್ರಶ್ನೆ ಮಾಡಿ ಅಥವಾ ಹೇಳಿ. ಆವಾಗ ನಿಮ್ಮ ಮನೆಯಲ್ಲಿ ಗಣಪತಿ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಅಲ್ಲಿ ತುಳಸಿ ಗಿಡ ಬರೋದಿಲ್ಲ. ಒನ್ ಆಫ್ the reasons, ನೆರಳಿಲ್ಲ ಇದ್ರೂ ಬರೋದು, ಬಿಸಿಲಿಲ್ಲ ಅಂದರೂ ಬರೋದಿಲ್ಲ, ಅದು ಬೇರೆ. ಇವತ್ತು ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಾರೆ, ಅಲ್ಲಿ ಬಿಸಿಲು ಬೀಳೋದಿಲ್ಲ, ಅದು ಬೇರೆ, ಅದು ಕನ್ವೆನ್ಷನಲ್ ಆಗಿರುವಂಥದ್ದು. ಆದರೆ ಎಲ್ಲವೂ ಸೌಲಭ್ಯ ಇದ್ದು ಅಲ್ಲಿ ತುಳಸಿ ಗಿಡ ಬರ್ತಿಲ್ಲ ಅಂದರೆ ನೀವು ಕೇಳಬೇಕಾಗಿರೋ ಪ್ರಶ್ನೆ, ನೀವು ಗಣಪತಿಯ ಆರಾಧಕರ ಅಥವಾ ನಿಮ್ಮ ಪೂರ್ವಿಕರು ಈ ಜಾಗದಲ್ಲಿ ಮಾಡ್ತಿದ್ದರ ಅಂತ ತಿಳ್ಕೊಬೇಕು.
ಓಕೆ, ಇಲ್ಲಿ ಇನ್ನೊಂದು ಗೊಂದಲ ಬರುತ್ತೆ ಗುರುಗಳೇ. ಈಗ ತುಳಸಿ ಗಿಡ ತುಂಬ ಸಮೃದ್ಧವಾಗಿದೆ ಅನ್ನೋ ಕಾರಣಕ್ಕೆ ಗಣಪತಿ ಅನುಗ್ರಹ ಇಲ್ಲ ಅಂತನೂ ಅರ್ಥ ಅಲ್ಲ ಅಲ್ಲ?
ಇಲ್ಲಿ ಹಂಗಲ್ಲ, ಇಲ್ಲಿ ಗಣಪತಿ ಆರಾಧನೆ ಮಾಡ್ತಿದ್ರೆ, ಗಣಪತಿ ಅವ್ರಿಗೆ ಅನುಗ್ರಹ ಮಾಡಿಬಿಟ್ಟಿದ್ರೆ ಅವಾಗ ಬರಲ್ಲ ಅಷ್ಟೇ ಹೊರತು ಸಮೃದ್ಧವಾಗಿ ಬರ್ತಿದೆ ಅಂದ ತಕ್ಷಣ ಅವ್ರಿಗೆ ಅನುಗ್ರಹ ಇಲ್ಲ ಅಂತಲೂ ಬರೋದಿಲ್ಲ. ಆ ಥರ ಇಲ್ಲ, ಆ ಥರ ಗೊಂದಲ ಬೇಡ. ನಾನು ಹೇಳ್ತಾ ಇರೋದು ಬರ್ತಿಲ್ಲ ಅನ್ನೋ ಕಾರಣಕ್ಕಾಗಿ ಮಾತ್ರ. ನಂತರ ಈ ಮೂರು ರಸ್ತೆ ಕೂಡಿರುವಂಥ ಕಡೆ ಯಾವುದೇ ಕಾರಣಕ್ಕೂ ಗಣಪತಿಯನ್ನು ಇಡಬಾರದು. ಸೊ ಆಗಲೇ ಹೇಳಿದೆ, ಗಣಪತಿಯನ್ನು ನಾವು ಇಡುವಂಥ ಸ್ಥಾನನೇ ಬೇರೆ. ನಮಗೆ ಯಾವುದೇ ವಿಘ್ನಗಳನ್ನು ಅಥವಾ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಗಣಪತಿಗೆ ಕೊಟ್ಟಿರುವಂಥ ಸ್ಥಾನ ಬೇರೆ, ಆ ಸ್ಥಾನ ಬಿಟ್ಟು ಬೇರೆ ಸ್ಥಾನವನ್ನು ದಯವಿಟ್ಟು ಕೊಡಬೇಡಿ. ಹಾಗಾದರೆ ಈ ಮೂರು ರಸ್ತೆ ಕೂಡಿರೋ ಕಡೆ ನಾನು ಏನು ಮಾಡಬೇಕು? ನಾನು ಸೈಟ್ ತೊಗೊಂಬಿಟ್ಟಿದ್ದೀನಿ, ಏನು ಮಾಡಬೇಕು? ಸಿಂಪಲ್ ಸೊಲ್ಯೂಷನ್ ಹೇಳ್ತೀನಿ ಕೇಳಿ. ಆದಷ್ಟು ಅಲ್ಲಿ ಮನೆಯನ್ನು ಕಟ್ಟಬೇಡಿ. ಏನಪ್ಪ ಇದು ಸಿಂಪಲ್ ಸೊಲ್ಯೂಷನ್, ಮನೆಯೇ ಕಟ್ಟಬೇಡಿ ಅಂತ ಹೇಳಿದ್ರಿ ಅಂದರೆ ಹಾಗಲ್ಲ. ಮನೆಯನ್ನು ಕಟ್ಟಬೇಡಿ ಅಂದರೆ ಅಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಿ, ಕೆಳಗೆ ಒಂದು ಅಂಗಡಿಯನ್ನು ಮಾಡಿ, ಮಾಡಿ ಮೇಲೆ ಮನೆ ಕಟ್ಕೊಳ್ಳಿ. ಸಿಂಪಲ್. ಎರಡು ರೀತಿಯಾದಂಥ ಅನುಗ್ರಹ ಆಗತ್ತೆ. ನೀವು ಕೆಳಗೆ ಕಮರ್ಷಿಯಲ್ ಮಾಡ್ತು ಅಂತ ಹೇಳಿದ್ರೆ ನಿಮಗೆ ಬೇರೆಯವ್ರಿಗೆ ಬಾಡಿಗೆ ಕೊಟ್ಟರೆ ನಿಮ್ಗೆ ವರಮಾನ ಬಂತಾ?
ಎರಡನೇದು, ಆ ಮೂರು ರಸ್ತೆಯಲ್ಲಿ ಹಿಟ್ಟಾಗುವಂಥ ಶಕ್ತಿ ಏನು ಉಂಟಾಗತ್ತೋ ಆ ಕಂಪನಗಳು ನಿಮ್ಮ ಮನೆ ಮೇಲೆ ಬೀಳೋದಿಲ್ಲ. ಮಾಡಿ ಮೇಲೆ ಇದ್ದಾಗ ಲೇಯರ್ಸ್ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಕೆಳಗೆ ವೆಹಿಕಲ್ಸ್ ಓಡಾಡ್ತಿದ್ದಾಗ ಅದರಿಂದ ಬರುವಂಥ ಒಂದು ಶಕ್ತಿಗಳೇನಿದೆ ಅಥವಾ ಎನರ್ಜಿ ಏನಿದೆ ಅಥವಾ ಒಂದು ಧೂಳು ಅಂತಲೇ ತಿಳ್ಕೊಳ್ಳೋಣ. ಯಾರಿಗೆ ಶಕ್ತಿ ಅಂತ ತುಂಬ ಅರ್ಥ ಆಗೋದಿಲ್ಲ ಅಂತ ಹೇಳಿದ್ರೆ, ಸಟಲ್ ಅಂದರೆ ಕೆಳಗೆ ಇರುತ್ತೆ, ಮೇಲೆ ಹೋಗೋದಿಲ್ಲ. ಹಾಗಾಗಿ ನಿಮಗೆ ಅಲ್ಲಿ ಬರುವಂಥ ನಕಾರಾತ್ಮಕ ಕಂಪನಗಳು ನಿಮ್ಮ ಮಾಡಿ ಮನೆ ಇದ್ದರೆ ಬರೋದಿಲ್ಲ. ಓಕೆ, ಇನ್ನೂ ಒಂದಿದೆ ಅಂತ ಇಟ್ಕೊಳ್ಳೋಣ. ಸ್ವಲ್ಪ ಸೈಟು ದೊಡ್ಡದಾಗೇ ಇದೆ, 60 by 100 ಏನೋ ಇದೆ ಅಂತ ಇಟ್ಕೊಳ್ಳೋಣ. ಸ್ವಲ್ಪ ಮನೆಯನ್ನು ಹಿಂದಕ್ಕೆ ಕಟ್ಕೊಳ್ಳಿ, ಮುಂದ್ಗಡೆ ಸ್ಪೇಸ್ ಬಿಡಿ, ಗಾರ್ಡನ್ ಮಾಡಿ, ಕಾರ್ ಪಾರ್ಕಿಂಗ್ ಮಾಡಿ, ಏನು ಬೇಕಾದರೂ ಮಾಡ್ಬೋದು. ಇದು ಎರಡನೇದು. ಅಯ್ಯೋ, ನಂದಿರೋದು 30 by 40 site, ನನ್ನ ಅಂಗಡಿನೂ ಕಟ್ಟೋಕ್ಕಾಗಲ್ಲ, ಮಾಡಿ ಮೇಲೆ ಕಟ್ಟಬೇಕು ಅಂತ ನನಗೆ ಬಜೆಟೂ ಇಲ್ಲ, ನನ್ನಂಥವ್ರು ಏನು ಮಾಡಬೇಕು ಅಂತ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಇದಕ್ಕೆ ಒಂದು ದಗ್ಧಗೋಡೆ ಅಂತ ಬರುತ್ತೆ. ಇದೊಂದು ರೆಮಿಡಿ, ಅಂದರೆ ಪರಿಹಾರ. ಈ ದಗ್ಧಗೋಡೆ ಅಂತಂದರೆ ನಮಗೆ ಗೊತ್ತಿದೆ, ಸೀತಾಮಾತೆಯ ಅಪಹರಣ ಸಮಯದಲ್ಲಿ ಲಕ್ಷ್ಮಣ ಮೂರು ಗೆರೆಯನ್ನು ಹಾಕ್ತಾರೆ. ಅದನ್ನು ಲಕ್ಷ್ಮಣ ರೇಖೆ ಅಂತ ಕರೀತಾರೆ. ಆಕೆಗೆ ಹೇಳಿರ್ತಾನೆ, ನೀನು ಇದನ್ನು ದಾಟ್ಕೊಂಡು ಹೊರಗೆ ಹೋಗಬೇಡಿ ಅಥವಾ ಯಾರು ಒಳಗೆ ಬರೋಕ್ಕಾಗೋದಿಲ್ಲ ಅಂತ ಕೂಡ. ಅದು ಒಂದು ಸಿಂಬಾಲಿಕ್ ಆಗಿ ಕತೆ ಏನು ಬೇಕಾದರೂ ಅಂದ್ಕೊಳ್ಳಿ, ಯಾರು ಬೇಕಾದರೂ. ಅದು ಒಂದು ಉಲ್ಲೇಖನ ನಮಗೆ ಸಿಗತ್ತೆ ರಾಮಾಯಣದಲ್ಲಿ. ಇಲ್ಲಿರುವಂಥ ಪ್ರಿನ್ಸಿಪಲ್ ಏನಂದರೆ, ಆ ದಗ್ಧಗೋಡೆಯ ಪ್ರಿನ್ಸಿಪಲ್, ಯಾವುದೇ ನಕಾರಾತ್ಮಕ ಶಕ್ತಿಗಳು ಒಳಗೆ ಬರೋದಿಲ್ಲ ಅಂತ. ಇಲ್ಲಿ ರಾವಣನ ಸಿಂಬಲೈಸ್ ಮಾಡೋದು ನಕಾರಾತ್ಮಕ ಶಕ್ತಿ. ರಾವಣ ಕೂಡ ಒಳಗೆ ಎಂಟ್ರಿ ಆಗೋಕ್ಕೆ, ಭಿಕ್ಷೆಯಿಂದ ಕೇಳೋಕ್ಕೆ ಬಂದಾಗಲೂ ಕೂಡ ಅವನು ಒಳಗೆ ಎಂಟ್ರಿ ಆಗೋಕ್ಕೆ ಬರೋದಿಲ್ಲ, ಸೀತಾಮಾತೆನೇ ಹೊರಗೆ ಹೋಗ್ತಾರೆ. ಆಗ ಮಿಕ್ಕಿದ್ದು ರಾಮಾಯಣ ಕತೆ ನಡೆದಿದ್ದು ನಮ್ಗೆ ಗೊತ್ತೇ ಇದೆ. ನಿಮ್ಮ ಮನೆಗಳಲ್ಲೂ ಕೂಡ ರಾಮಾಯಣ ಆಗಬಾರ್ದು ಅಂದರೆ ಸೀತಾಮಾತೆನ ಹೊತ್ಕೊಂಡು ಆ ಥರ ನಾನು ಹೇಳ್ತಾ ಇಲ್ಲ, ಯಾವುದೇ ತೊಂದರೆ ತಾಪತ್ರಯಗಳು ಬರಬಾರ್ದು ಅನ್ನೋದಿದ್ದರೆ ಈ ಮೂರು ರಸ್ತೆಗಳಿಂದ ಆಗುವಂಥ ತೊಂದರೆಗಳು ನಿವಾರಣೆ ಮಾಡಿಕೊಳ್ಳಿಕ್ಕೆ ಒಂದು ದಗ್ಧಗೋಡೆ ಅಂತ ಹೇಳಿ ಮಾಡುವಂಥದ್ದು ಒಂದಿದೆ. ಸರಿಯಾದವ್ರನ್ನ ತಿಳ್ಕೊಬೇಕು. ಸಣ್ಣದಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾಕೆಂದರೆ ಇಷ್ಟು ಹೇಳ್ಬಿಟ್ಟು ಬಿಟ್ಬಿಟ್ರೆ ಏನಪ್ಪ ಇದು ಉಪೇಂದ್ರ ಫಿಲಮ್ ಥರ ಕ್ವಶನ್ ಮಾರ್ಕ್ ಹುಳ ಬಿಟ್ಟರು ಅಂತ ಯಾರು ಅಂದ್ಕೊಳ್ಳೋದು ಬೇಡ, ಇರಲಿ, ಅದೊಂದು ಜಸ್ಟ್ ಒಂದು ನೋಟ್ಗೆ ಹೇಳಿದೆ. ಆ ದಗ್ಧ ಗೋಡೆ ಅಂತ ಹೇಳಿದ್ರೆ ಕಾಪರ್ ವೈರ್ ಬೇಕು. Copper is a good conductor. ನಾನು ಸೈಂಟಿಫಿಕ್ಕಾಗೂ ಮಾತಾಡ್ತೀನಿ. ಕಾಪರ್ ಅನ್ನೋದು ಒಂದು ಗುಡ್ ಕಂಡಕ್ಟರ್. ಸೊ ನಮ್ಮ ಮನೆಗೆ ಅರ್ಥಿಂಗ್ ಮಾಡಬೇಕಾದ್ರೂ ಹೈ ವೋಲ್ಟೇಜ್ ಬಂತು ಅಂದರೂ ಕೂಡ ಅದರಿಂದ ಫ್ಲಕ್ಚುಯೇಷನ್ ತೊಂದರೆ ಏನೂ ಆಗದೇ ಇರಲಿ ಅಂತೇಳಿ ನಾವು ಕಾಪರ್ನ ಯೂಸ್ ಮಾಡ್ತೀವಿ. ಇದು ಎಲೆಕ್ಟ್ರಿಸಿಟಿ ಆಯಿತು. ಅದೇ ಪೂಜಾ ವಿಧಾನದಲ್ಲಿ ಪೂಜೆಯನ್ನು ಮಾಡಬೇಕು ಅಂದರೂ ತಾಮ್ರದ ಕಲಶವನ್ನು ಯೂಸ್ ಮಾಡ್ತೀವಿ, ತಾಮ್ರದ ಚೆಂಬನ್ನು ಯೂಸ್ ಮಾಡ್ತೀವಿ.
ಗುಡಿ ಗೋಪುರದಲ್ಲೂ ಕೂಡ ಕಲಶ ಇರುತ್ತೆ. ಯಾವ ಮೆಟೀರಿಯಲ್ಲು? ಕಾಪರ್, ತಾಮ್ರ. ಸೊ ತಾಮ್ರಕ್ಕೆ ಜೊತೆಗೆ ಇವತ್ತು ವಾಟರ್ ಫಿಲ್ಟ್ರು ಕೂಡ ಬಂದಿದೆ ಕಾಪರ್ದು ಅಂತ ಹೇಳಿ. ಸೊ ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು, simple. So good conductor. So ಹಾಗಾಗಿ ಯಾವುದೇ ನೆಗೆಟಿವ್ ಅಯಾನ್ಸ್ ಅಂತ ಏನಿರುತ್ತೆ ಆ ಅಯಾನ್ಸ್ನ ಅದು ನ್ಯೂಟ್ರಲೈಸ್ ಮಾಡುತ್ತೆ. ಸೊ ಆ ಅಯಾನ್ಸ್ನ ನ್ಯೂಟ್ರಲೈಸ್ ಆಯಿತು ಅಂದರೆ ನಿಮಗೆ ಪಾಸಿಟಿವ್ ಅಯಾನ್ಸ್ ಇರುತ್ತೆ, ಅನುಕೂಲ ಆಗತ್ತೆ ಅಂತ ಹೇಳ್ಬೋದು. ಈ ಮೂರು ಕಾಪರ್ ವೈರ್ನ ಹಾಕಿ ಅದ್ರ ಕೆಳಗೆ ಒಂದು ವಾಸ್ತುವಿನ ಯಂತ್ರ ಬರುತ್ತೆ.